ಕ್ರೀಡಾಪಟುಗಳು ಗ್ರಾಮೀಣ ಮಟ್ಟದಿಂದಲೇ ಕ್ರೀಡಾಕೂಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಪ್ರಯತ್ನಪಟ್ಟರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ ಅಂತ ನಿವೃತ್ತ ಸತ್ರ ನ್ಯಾಯಾಧೀಶರಾದ ವಾಂಜಂಡ ಜಿ ಬೋಪಯ್ಯ ಹೇಳಿದ್ದಾರೆ. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಏರ್ಪಡಿಸಿದ್ದ ಮೊದಲನೇ ವರ್ಷದ ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಪಂದ್ಯಾಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೊಡಗು ಕ್ರೀಡೆಗೆ ಹೆಸರುವಾಸಿಯಾದ ಜಿಲ್ಲೆಯಾಗಿದೆ. ಇಲ್ಲಿ ಹಾಕಿ, ಕ್ರಿಕೆಟ್, ಫುಟ್ಬಾಲ್ ಸೇರಿದಂತೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಯೋಜಿಸಲಾಗ್ತಾ ಇದೆ ಎಂದರು.
ಎಲ್ಲ ರಂಗದಲ್ಲೂ ಕೂಡ ಒಂದು ಮುಖ್ಯವಾದಂತಹ ಒಂದು ಸಂಗತಿ. ಈ ನಮ್ಮ ಜಿಲ್ಲೆ ಲಾಗಾಯತಿಂದ ಕ್ರೀಡೆಗೆ ಹೆಸರಾಗಿದೆ. ಅದರ ಹಾಕಿ, ಇತ್ತೀಚೆಗೆ ಫುಟ್ಬಾಲ್, ಕ್ರಿಕೆಟ್ ಇದೆಲ್ಲ ಆಟಗಳು ನಮ್ಮ ರಕ್ತದಲ್ಲಿರತಕ್ಕಂಥ ಗುಣಗಳು. ತುಂಬ ಯುವ ಆಟಗಾರರಿದ್ದೀರಿ ನೀವು. ಸತತವಾಗಿ ಅಭ್ಯಾಸ ಮಾಡಿಕೊಂಡ್ರೆ ರಾಜ್ಯ ಮಟ್ಟದಲ್ಲಿ ಅಷ್ಟೇ ರಾಷ್ಟ್ರ ಮಟ್ಟ ಕೂಡ ನಿಮ್ಮ ಸಾಧನೆಯನ್ನು ನೀವು ಮೆರಿಬಹುದು. ನಮ್ಮ ಈ ಊರಿಗೆ ಒಂದು ಒಳ್ಳೆಯ ಹೆಸರನ್ನು ತರಬಹುದು.
ಮಾಹಿತಿ ಹಕ್ಕು ಕಾರ್ಯಕರ್ತ ಕೆ ಹ್ಯಾರಿಸ್ ಮಾತನಾಡಿ, ಕ್ರೀಡಾಕೂಟ ಆಯೋಜನೆ ಮಾಡಲು ಆಯೋಜಕರ ಪರಿಶ್ರಮ ಮತ್ತು ದಾನಿಗಳ ಸಹಕಾರ ಬಹಳ ಮುಖ್ಯವಾಗಿದೆ ಎಂದರು.
ಏನು ಆಯೋಜಿಸಿದ್ದಾರೆ ಪ್ರಥಮ ವರ್ಷದ ನಾಲ್ಕು ನಾಡು ಅಂತೇಳಿ, ನಿಜವಾಗಲೂ ಶ್ಲಾಘನೀಯ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕ್ರೀಡಾಕೂಟ ಆಯೋಜನೆ ಮಾಡುವಾಗ ಅದರಲ್ಲಿ ಆಯೋಜಕರ ಪರಿಶ್ರಮ ಬಹಳ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಶಿವಚಾಳಿಯಂಡ ಅಂಬಿಕಾರ್ಯಪ್ಪ, ಜೆಡಿಎಸ್ ಮುಖಂಡ ಎಂಎ ಮನ್ಸೂರ್ ಅಲಿ, ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಮಾತನಾಡಿದರು. KODAGU CHANNEL news, Zakariya, Napoklu.
ಇವರಿಗೆ ನಾಲ್ಕು ನಾಡು ಫುಟ್ಬಾಲರ್ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಲವಾರು ಗಣ್ಯಾತಿ ಗಣ್ಯರು ಒಂದು ಪಂದ್ಯಾವಳಿ ವೀಕ್ಷಣೆಗೆ ಆಗಮಿಸ್ತಾ ಇದ್ದಾರೆ.
अधिनायक जय हे भारत भाग्य विधाता। पंजाब सिंधु गुजरात मराठा दिसरंगा। तव शुभ नामे जागे, तव शुभ आशीष मागे।
ಆಗಿರ್ತಕ್ಕಂತಹ ನಿಸಾರ್ ಹಾಗೂ ರಾಶಿದ್ ರವರು ಕೂಡ ಒಂದೆಡೆ ಇದ್ದಾರೆ. ಒಂದೆಡೆ ಮೊಹಮ್ಮದ್ ಅಲಿ, ಮತ್ತೊಂದೆಡೆ ಲತಾ ಹಾಗೂ ಲಲಿತ್ ಉತ್ತಯ್ಯರವರು ನಮ್ಮ ಪ್ರಮುಖ ಪ್ರಾಯೋಜಕರಾಗಿರ್ತಕ್ಕಂತಹ ಗೋಲ್, ಅದ್ಭುತವಾದಂತಹ ಗೋಲ್ ಅತಿಥಿಗಳಿಂದ ಗೋಲು ಪಟ್ಟು ಅದ್ಭುತ ಪ್ರಯತ್ನ. ಈಗ ಮತ್ತೊಂದು ಪ್ರಯತ್ನ ನಡೀತಾ ಇದೆ. ಮೊಹಮ್ಮದ್ ಅಲಿ ಅದ್ಭುತ ಗೋಲ್ ಮತ್ತೊಮ್ಮೆ. ಅತಿಥಿಗಳಿಂದ ಅದ್ಭುತ ಪ್ರದರ್ಶನ ಕಂಡು ಬರ್ತಾ ಇದೆ. ಮೊದಲನೇ ಪಂದ್ಯಾವಳಿ ನಡೀತಾ ಇದೆ. ಬಲಿಷ್ಠವಾದಂತಹ ಪಾರ್ಟಿ ಫ್ರೆಂಡ್ಸ್ ಹಾಗೂ ಫಿಫಾ ಫ್ರೆಂಡ್ಸ್ ತಂಡಗಳ ನಡುವೆ.
HPL ಒಂದು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿ ಒಂದೇ ವಾರದಲ್ಲಿ ಇನ್ನೊಂದು ಡಿಸ್ಟಿಕ್ ಒಂದು ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಆಟವನ್ನು ಆಯೋಜಿಸಿದ್ದಾರೆ. ನಿಜವಾಗಲೂ
ಅದ್ಭುತ ಕಾಫಿ ಪ್ಲಾಂಟರ್ ಆಗಿರ್ತಕ್ಕಂತಹ ಸೂಪರ್ ಸ್ಟಾರ್ ಶರತ್ ರವರಿಗೆ ಒಂದು ಕಿರುಕಾಣಿಕೆ ಆರ್ಗನೈಸರ್ ಪರವಾಗಿ. ಇನ್ನು ಕೂಡ ನಾನು ಆರ್ಗನೈಸರ್ ಅವರನ್ನು.
ಮೈದಾನದಲ್ಲಿ ಈಗ ಅತಿಥಿಗಳಿಗೆ ಒಂದು ಕಿರು ಕಾಣಿಕೆ ಕೊಡುವಂತಹ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಇಂದಿನ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳ
ಅದ್ಭುತವಾದಂತಹ ಪಾಚಿಸಿ ಕಂಡು ಬರ್ತಾ ಇದೆ ಮೈದಾನದಲ್ಲಿ.